ಏಮ್ಮ ಏಮ್ಮ ಆಚೆ ಆಚೆ ಎಲ್ಲಾರು
ಆಚೆ ಕಡೆ ಆಚೆ ಕಡೆ.
ಅವಾಗ ಇವ್ರು ಬೇರೆ ಇದ್ರು ನೋಡ್ರಿ, ಅವ್ರ ಹತ್ತಿರ ಅವಾಗ ಈಗ ಇವ್ರ ಗೌಡ್ರ ಚಿಕ್ಕಿ ಮಾಲು ನಾವು ಸಣ್ಣ ಆಗಿರ್ತಾವ.
ಬರ್ರಿ ಈಚೆ ಬರ್ರಿ.
ಅವ್ರ ಅಪ್ಪ ಅದು
ಹಾ ನಿಂದ್ರ.
ಇವ್ರ ಮ್ಯಾಗ ಯಾರು ಮಾಡಂಗಿಲ್ಲ.
ಇವ್ರು ಯಾರಿಗೆ ಸರದ್ಕೊಂಡ್ರ ನಾವ್ರ ಅಲ್ಲ.
ಅನ್ನಾಗಿ ಮನಿ ಐತಿ.
ಸದಮ್ಮ ನೀವು ಸ್ವಲ್ಪ ಸರಿ.
ಎಲ್ಲ ತಿಳ್ಕೊಂಡಾರ ನಾಳೆ ನಸಿನ ಬರ್ತಾರ ತ್ರಾಸಿಗತ್ತಂದ್ರ ರಾತ್ರಿ ಬಂದ್ ಹಚ್ಚಾರ ಅವ್ರು.
ಅಣ್ಣ ಬರ್ರಿ ಕಡೆ ಇಲ್ಲ ಸರಿ.
ಬೇಕಾತೆ ಮೋಸ ಮಾಡಿದಾರ ನಮ್ಮ ರಂಡಿ ಮಕ್ಕಳು.
ಹತ್ತರಿ. ಹಾ ನಿಂದ್ರ.
ಅಂದಾಜ್ ಎಷ್ಟು ಹಂಗಿತ್ತು ಬೇಬಿ?
ಯಪ್ಪ ನೂರ್ ಕಟ್ಟ ಹಿಡ್ದು ಬಿಡ ಅಂತ ಪರಿ ಪ್ಯಾಕ್ ಮಾಡಿದ್ವು ಯಪ್ಪ. ಹೊಟ್ಟೆ ಬೆಂಕಿ ಬಿಡ್ತು ಕಿತ್ತದು ಬಾಯಿ ಮಾಡಿದ್ ನೋಡಿದ್ರ. ಅವ್ರ ಮನ್ಯಾಗ ಯಾವಾಗ ಹಿಂಗ್ ಬೆಂಕಿ ಐತಿ, ಹಿಂಗ್ ಯಾವಾಗ ಕಿತ್ತಾಗಿ ನಿಂದಿರ್ತೈತಿ? ಇಲ್ಲ ಕಿತ್ತಾಗಿ ಅವ್ರ ಮನ್ಯಾಗ ಬೆಂಕಿ ಆಗಿ ಸೂರ್ಯ ಮಾಡ್ಲಾಕ ಹೆಂಗ್ ನಿಂದಿರ್ತೈತಿ? ಆಯ್ತಾರ ದಿನ ಅವ್ರು. ಏನಾದ್ರ ಉರ್ಲಿ ಅದು ಎಡ್ ತಕ ಉರಿತಾರ ಮನಿ ಎಡ್ ತಕ ಉರಿರಿ. ಎಸ್ ಮಂದಿ ಹಚ್ಚಾರ ಅಷ್ಟ್ ಮಂದಿ ಅವ್ರ ಮನ್ಯಾಗ ಉರಿಲಿ.
ಕಿತ್ತಾರ್ರಿ ಶ್ರಮ ಪಟ್ಟು.
ಮನೆ ಸೋರ್ತ ರೌಂಡ ಪಡ್ತೀನಿ ಮಂದಿ ಮತ್ತೆ ಕೇಳಿ ಕಸ ಇದ್ದಿತ್ತು ಕಾಂಗ್ರೆಸ್ ಕಸ ಅದು ಭೂಮಿ ಮ್ಯಾಗಿಂದ ಮ್ಯಾಗಿ
ಇದು ಸುರೇಶ್ ಸುರೇಶ್
ಸೋರ್ಲಾಕೈತಿ ಮನಿ.
ಆ ಪೂಜಾರ್ ಗಿರ್ಮಾನ್ ಕೇಳ್ರಿ, ಅವ್ನು ಯಾರಿಗ್ ಬರ್ತಾನ ಅವ್ನ ಸುಗಿ ಕೇಳಿ ಫೋನ್ ಹಚ್ಚಿ.
ಸುರೇಶ್ ನಾವು ಹೋಗಿ ಕಂಪ್ಲೀಟ್ ಕೊಡಿ ಒಂದೊಂದು ಟುಕ್ ಫೋನ್ ಹಚ್ಚಲ.
ಯಾರು
ಬರ್ತಾರೆ.
ಒಂದ್ ಎರಡು ಫೂಟ್ ಹಮ್ಮು ಚೌಕ್ ಕಟ್ ಮಾಡ್ಯಾರ. ಕಟ್ ಮಾಡಿ ಅದನ್ನ ಟ್ಯಾಪಿ ಹೋದಾರ. ಹೊಸ ತಟ್ಟಿದ ಮ್ಯಾಗಿ ಮೇಲೆ ಹಾಕಿದ್ದ. ಮ್ಯಾಗಿ ಮೇಲೆ ಇನ್ನ ಹೋದ್ರ ಹೊಸ
ಇದು ಇದು ಹೋದ್ರೆ ಇದು ಹಾಕಿತ್ತು.
ಎರಡು ಗಂಟೆ ಹೋದ್ರೆ ಲಾಭ ಐತಿ.
ಹೋದ್ರ ಲಾಭ ರೀ.
ಒಂದು ಇದು ಒಂದು ಒಂದು ಇದು
ಎರಡು ಗಂಟೆ ಹೋದ್ರೆ ಲಾಭ ಐತಿ.
ಪೂರ ಟ್ರ್ಯಾಕ್ಟರ್ ತುಂಬ್ಕೊಂಡು ಅವ್ರ ಯಾರು ಕೇಳ್ತೀರಿ?
ಏ, ಒಟ್ಟ ದಾಖಲೆ ಅದ.
ಇದು ಮಾಡ ಸುರೇಶ್, ಒಂದೊಂದು ಟುಕ್ ಫೋನ್ ಹಚ್ಚ.
ಕೆಟ್ಟ ಕೆಟ್ಟ
ಅವರೇ ಮಾಡ್ತೀವಿ ಒಂದೊಂದು ಟುಕ್ ಫೋನ್ ಹಚ್ಚು.
ಭಾಳ ಕೆಟ್ಟ ಮಾಡ್ರಪ್ಪ ಸಿದ್ದಿ.
ಅಲ್ಲಿ ಕೂಡ ಇದೆ.
ಇದು ಇದು ಹೊಲ ಎಷ್ಟು ಎಕರೆ ಐತ್ರಿ ನಿಮ್ಮ ಸರ್? ಇದು
ಇದು ಹನ್ನೊಂದು ಎಕರೆ ತನ ಆತ.
ಹನ್ನೊಂದು ಎಕರೆ. ಹನ್ನೊಂದು ಎಕರೆ ಎಲ್ಲ ಪೂರ್ತಿ ಹೊಲದಲ್ಲೆಲ್ಲ ಕಡ್ಲಿ ಬೆಳೆ ನಾನು ಆಮೇಲೆ ಮತ್ತೆ ಜೋಳ ಗೋಧಿ
ಎಲ್ಲ ಕಡ್ಲೆ ಐತಿ. ಜೋಳ ಮಿಕ್ಸ್ ಮಾಡಿ ಜೋಳ ಐತಿ, ಉಳ್ದದ್ದೆಲ್ಲ ಕಡ್ಲೆನ ಐತಿ.
ಹೌದ್ರಿ. ಇದು ಎಷ್ಟು ಕಟ್ಟ ಆಗಂಗಿತ್ರಿ? ಇದು ಎಷ್ಟು ಚೀಲ ಆಗಂಗಿತ್ರಿ ನಿಮ್ಮ ಬೆಳೆ?
ಇದು ಒಂದು ನೂರು ಚೀಲ ಆಗ್ಬೇಕ್ರಿ. ಇದು ಈ ವರ್ಷ ಭಾಳ ಬೆಳೆ ಐತ್ರಿ ಇದು.
ಅದಂದ್ರೆ ಇದು ಇದು ಒಂದೇ ಡಿಗ್ಗ ಅಥವಾ ಇನ್ನೊಂದು ಡಿಗ್ಗಿ?
ಎರಡು ಡಿಗ್ರಿ ಇದು.
ಇನ್ನೊಂದು
ಈ ಕಡೆ ಒಂದು ಮಾಡಿದ್ವಿ, ಆ ಕಡೆ ಒಂದು ಎರಡು ಡಿಗ್ಗ ಮಾಡಿ ಇವತ್ತು ಈಗ ಹತ್ತು ದಿವಸ ಆಯ್ತು ಕೀಳಾತ.
ಹೌದು.
ಹತ್ತು ಮಂದಿ ಎಲ್ಲ ಆಳುಗಳಿದ್ರು. ಮತ್ತೆ ನಾಳೆಗೆ ರಾಶಿ ಮಾಡೋದು ಅನ್ನೋದು ಇತ್ತು, ಅದು ಗೊರ್ತು ಮಾಡ್ಕೊಂಡ ರಾತ್ರಿ ದೂರಿ ಹಾಕಿದ.
ಸುಮಾರು ಎಷ್ಟು ಗಂಟೆಗೆ ಹಚ್ಚಿರ್ಬೋದು ಮೋಸ್ಟ್? ನಿಮ್ಗೆ ಎಷ್ಟು ಗಂಟೆಗೆ ಗೊತ್ತಾಯ್ತ್ರಿ ಇದು?
ನಮಗೆ ಐದು ಗಂಟೆಗೆ ಗೊತ್ತಾಯ್ತು.
ಐದು ಗಂಟೆಗೆ.
ಮೂರು ಗಂಟೆ ಹಿಡ್ದಾಗ
ಮೂರು ಗಂಟೆ ಹಿಡ್ದ ಮೇಲೆ.
ಹಾಂ.
ನಿಮ್ಗೆ ಯಾರ ಮೇಲಾದ್ರೂ ಸಂಶಯ, ನಿಮ್ಗೆ ಯಾರಾದ್ರೂ ನಿಮ್ಮ ಮೇಲೆ ದ್ವೇಷ ಏನಾದ್ರು ಮಾಡ್ತಿದ್ರ?
ಸಮಸ್ಯೆ ಅಂದ್ರೆ ಇರೋದಂತೂ ಯಾರಿಲ್ಲ ನಮಗ. ಮತ್ತೆ ಇದು ಭಾಳ ಬೆಳೆದೈತೆ ಅನ್ನೋ ಹೊಟ್ಟೆ ಕಿಚ್ಚ ಬಂದು ಈ ತರ ಆಗೈತೆ ನಮಗ ಅನಿಸಿಕೆ.
ಒಟ್ಟಾರೆ ಇದು ಗುರಪ್ಪ ತಮ್ಮಣ್ಣ ಪುಟಾಣಿ.
ತಮ್ಮ ಹೆಸರು ರೀ?
ಇದು ಸ್ವಲ್ಪ ಯೋಗ್ಯ ಕ್ರಮ ಆಗಿ ಇದು ತನಿಖೆ ಆಗ್ಬೇಕು, ಮುಂದೆ ಇದು ಆಗಬಾರ್ದು. ಈಗಂತೂ ಇದು ಆಗಿ ಹೋತು, ಆಗಬಾರ್ದು.
ಅಂದ್ರೆ ನಿಮ್ಮ ಹೊಲಕ್ಕೆ ಆದಂಗ ಇನ್ನೊಬ್ರಿಗೆ ಆಗಬಾರದು. ಹಾ, ತಮ್ಮ ಉದ್ದೇಶ ಒಳ್ಳೇದು.
ಇದೆಲ್ಲ ಭೂಮಿ ಎಲ್ಲ ಈಗ ಎಲ್ಲಾರ್ದು ಲಕ್ಷ ಐದು ಲಕ್ಷ ಎಲ್ಲಾರ್ದು ಬೆಳೆ ಐತಿ. ಮತ್ತೆ ಈ ತರ ಹಾ ಒಂದು ಅಂದಾಜು ಐದು ಲಕ್ಷ ರೂಪಾಯಿ ಕಿಮ್ಮತ್ತು ಕಡಲೆ.
ಮಳೆ ಕಡಿಮೆ ಇದ್ರೂ ಕೂಡ ಒಳ್ಳೆ ಬೆಳೆ ಬಂದಿತ್ತು ನಿಮ್ದು. ಓಕೆ ಸರ್, ಓಕೆ ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಮಲ್ಲಿಕಾರ್ಜುನ್ ಸಿಡ್ಯಾಳ್ ಅಂತೇಳಿ,
ಸರ್ ತಾವು ತಾವು
ಗ್ರಾಮ ಗ್ರಾಮ ಪಂಚಾಯತಿ ಸದಸ್ಯ.
ಇದು ಈ ರೀತಿ ಮಾಡ್ತಾ ಇದಾರಲ್ಲ ಸರ್, ಇದು ಯಾರ ಕಿಡಿಗೇಡಿಗಳನ್ನ ಪತ್ತೆ ಹಚ್ಚಬೇಕು ಸರ್? ಇದನ್ನ ಸ್ವಲ್ಪ ಆಯಾ ಇಲಾಖೆ ಪೊಲೀಸ್ ಅಧಿಕಾರಿಗಳು ಆ ತನಿಖೆ ತಗೋಬೇಕು. ಆ ರೀತಿ ಸ್ವಲ್ಪ ನಿಮ್ಮ ಪಂಚಾಯತಿಯಿಂದ ಏನಾದರೂ ಸ್ವಲ್ಪ ಇದನ್ನ ಮಾಡಬೇಕು.
ಈಗ ನಾವು ನಮ್ಮ ಪಂಚಾಯತಿ ವತಿಯಿಂದ ಈ ಪೊಲೀಸ್ ಇಲಾಖೆಗೆ ಸೂಕ್ತವಾದ ಸಹಾಯವನ್ನು ನಾವು ಮಾಡ್ತೀವಿ. ಅವ್ರಿಗೆ ಸಹಕಾರವನ್ನು ಕೊಡ್ಲಾಕ ನಮ್ಮ ಪಂಚಾಯತ್ ರೆಡಿ ಅದ. ಇದೊಂದು ಸೂಕ್ತ ತನಿಖೆ ಮಾಡಿ ರೈತರಿಗೆ ಹಾನಿ ಆಗಿರ್ತಕ್ಕಂಥ ಸರ್ಕಾರ ಪರಿಹಾರ ಕೊಡ್ಬೇಕು. ಮತ್ತು ಅದೇ ರೀತಿಯಾಗಿ ಪೊಲೀಸ್ ಇಲಾಖೆ ಒಂದು ಸೂಕ್ತ ತನಿಖೆ ಮಾಡಿ ಆಗಿರ್ತಕ್ಕಂಥ ನುಕ್ಸಾನಕ್ಕೆ ಒಂದು ಒ- ಒಳ್ಳೆಯ ರೀತಿ ನ್ಯಾಯ ಒದಗಿಸ್ಕೊಡ್ಬೇಕಂತ ಹೇಳಿ ಹಾಕಿ.
ಇವಾಗ ಈಗಾಗಲೇ ಸರ್ ದೂರ ಮಾಡಿದ್ರ ನೀವು ಪೊಲೀಸ್ ಸ್ಟೇಷನ್ಗೆ?
ಹಾಂ, ಮಾಡಿದ್ದೀವಿ ಮಾಡಿದ್ದೀವಿ ಅವ್ರು ಬಂದು ಕಂಪ್ಲೀಟ್ ಕೊಡು ಅಂತ ಹೇಳಿದ್ದಾರೆ.
ದೂರವಾಣಿ ಮುಖಾಂತರ.
ದೂರವಾಣಿ ಮುಖಾಂತರನೂ ಮಾಡಿದ್ದೀವಿ ಮತ್ತು ಫೋನ್ ಮುಖಾಂತರ ಇಲ್ಲಿ ಐಗಿಳಿ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿದ್ದೀವಿ ಅಂತ ಅವರು ಬಂದು ಕಂಪ್ಲೀಟ್ ಕೊಡ್ರಿ ಅಂತ ಹೇಳಿದ್ದಾರೆ.
ಧನ್ಯವಾದಗಳು ಸರ್.